ಏನು ಸೆರೆಡಿಕ್ ಮೊದಲು ಯಾವ ರೀತಿ ಇತ್ತು ಅದನ್ನು ನೆನ್ಪು ಮಾಡ್ಕೊ ಓಡಾಡಿರ್ಬೋದು ಅಂತ ನಾನಾದ್ರೂ ಭಾವಿಸ್ತೇನೆ. ಹಾಗಾಗಿ ಇಲ್ಲಿ ಅಲ್ಲಿರುವಂತ ಡಾಕ್ಟರ್ಸ್ ಇರ್ಬೋದು, ಅರಣ್ಯ ಇಲಾಖೆ ಸಿಬ್ಬಂದಿ ಇರ್ಬೋದು ಮತ್ತು ಮಾವುತರು ಇರ್ಬೋದು, ಇವರ ನೆಗ್ಲಿಜೆನ್ಸಿ ಎದ್ದು ಕಾಣಿಸುತ್ತೆ. ಈ ರೀತಿಯ ಹಲವಾರು ಅಂಶಗಳನ್ನ ರಮೇಶ್ ಉತ್ತಪ್ಪ ಪಟ್ಟಿ ಮಾಡಿದ್ದಾರೆ. ದಯಮಾಡಿ ತಾವೆಲ್ಲರೂ ಈ ಪುಸ್ತಕವನ್ನ ಓದ್ಬೇಕು ಅಂತ ಹೇಳ್ತಾ, ಭೀಮ್ ಬಗ್ಗೆನೂ, ಭೀಮ ಮತ್ತು ಬಿಳಿಗಿರಿ ಆನೆ ಬಗ್ಗೆ ಬರ್ದಿದ್ದಾರೆ. ರಾಜೇಂದ್ರ, ನಾವು ಡಾಕ್ಟರ್ ರಾಜ್ಕುಮಾರ್ ಅವರ ಗಂಧದ ಗುಡಿ ಸಿನಿಮಾದಲ್ಲಿ ನಾವು ನೋಡ್ತೀವಿ, ರಾಜ್ಕುಮಾರ್ ಅವರು ಆನೆ ದಂತ ಹಿಡ್ಕೊಂಡು ಆಡುವಂಥದ್ದು. ಆ ರಾಜೇಂದ್ರ ಕೂಡ ನಮ್ಮ ಅಂಬಾರಿ ಹೊತ್ತಿರುವಂತ ಆನೆ. ಗೋಪಾಲ ಸ್ವಾಮಿ ಇರ್ಬೋದು, ವಿಕ್ರಮ, ಪಾರ್ಥಸಾರಥಿ, ಶ್ರೀರಾಮ, ಅಶ್ವತ್ಥಾಮ, ಈ ರೀತಿಯ ಹಲವಾರು ಆನೆಗಳು ನಮ್ಮನ್ನ, ನಮ್ಮ ಮೈಸೂರಿನ ಕೀರ್ತಿಯನ್ನ ಇಡೀ ಜಗಕ್ಕೆ ಬೆಳಗಿದಾವೆ. ಆದ್ರೆ ನಾವು ನಮ್ಮ ನಿರ್ಲಕ್ಷ್ಯದಿಂದ ಹಲವಾರು ಆನೆಗಳನ್ನ ಈ ರೀತಿಯ ವಿದ್ಯುತ್ ದುರಂತದಲ್ಲೋ ಅಥವಾ ಬೇರೆ ಮದಗಜ ಬಂದಾಗ ಅದರಿಂದ ಹೋರಾಡಿ ಸಾಯಿಸಿರುವಂತದ್ದು ಆಗಿದೆ.
ಕಾರ್ಯಕ್ರಮದ ಶೋಭೆ ಸ್ವಲ್ಪ ಕಡಿಮೆ ಆದಂತ ಅನ್ಸುತ್ತೆ. ಹಾಗಾಗಿ ನಿಮ್ಮ ಪ್ರೀತಿಯ ಒಂದು ಜೋರಾದ ಚಪ್ಪಾಳೆಯನ್ನ ನಮ್ಮ ಇಬ್ಬರು ಗಣ್ಯರಿಗೆ ನೀಡ್ಬೇಕಂತ ನಾನು ವಿನಂತಿಸ್ತಾ ಇದ್ದೀನಿ. ಡಾಕ್ಟರ್ ಮುಜೀಬ್ ಉರ್ ರೆಹಮಾನ್ ಸರ್ ಅವರಿಗೆ ಹಾಗೂ ಶ್ರೀಮತಿ ಸತ್ಯಪ್ರಭಾರವರಿಗೆ ಇಲ್ಲಿ ಪ್ರೀತಿಯ ಗೌರವ ಸನ್ಮಾನವನ್ನ ಸಲ್ಲಿಸ್ತಾ ಇದ್ದೀವಿ.
ಈ ನಮ್ಮ ಅರ್ಜುನ ಹಾಗೂ ಭೀಮ ಈ ಎರಡು ಕೃತಿಗಳ ಬಗ್ಗೆ ಹೇಳಬೇಕಾದ್ರೆ, ಉತ್ತಪ್ಪ ಸರ್ ಅವರು ಒಂಥರ ಎಮೋಷನಲ್, ಅವರು ಒಂಥರ ಎಮೋಷನಲ್ ಅನಿಮಲ್ಲೇ. ಅಷ್ಟು ಎಮೋಷನಲ್ ಇದೆ ಅವ್ರ ಹತ್ರ. ನನಗೆ ಅವರು ಸುಮಾರು 10 ವರ್ಷದಿಂದ ಪರಿಚಯ. ನಾನು ಅವ್ರ ಮತ್ತಿಗೂಡ ಹಾಗೂ ಮಡಿಕೇರಿ ಶಿಬಿರಗಳನ್ನ ನೋಡ್ಕೊತಾ ಇದ್ದೆ. ಅವರು ಸುಮಾರು ಕೃತಿಗಳು ನಾಲ್ಕೈದು ಓದಿದ್ದೀನಿ ನಾನು. ಎಲ್ಲ ಏನೂ ಓದಿಲ್ಲ, ಈಗ ಇವೆರಡನ್ನೂ ಓದಬೇಕು ಇನ್ಮೇಲೆ. ಅವರು ಬರೆಯೋ ಧಾಟಿ ಹಾಗೂ ಬರೆಯೋ ಲಿಪಿಗಳು, ಅವರು ಬರೆಯೋದ್ರಲ್ಲಿರೋ ಎಮೋಷನ್ನು ಸಾಮಾನ್ಯ ನಮಗೂ ಇಲ್ಲ ಅನ್ನಿಸ್ತಾ ಇದೆ. ಈಗ ಇದನ್ನೆಲ್ಲ ಈ ಭಾಷಣಗಳನ್ನು ಕೇಳಿದಾಗ ಹಾಗೂ ಇಲ್ಲಿ ನಡೆದಿರೋ ಈ ಒಂದು ಪರಿಚಯ ಇದರಲ್ಲಿ ನಾವು ಅವ್ರ ಜೊತೆ ಕೈ ಜೋಡಿಸಿ ನಾವು ಕಲಿತೀವಿ. ಸ್ವಲ್ಪ ಕಲಿಕೆ ಅನ್ನೋದು ಯಾವಾಗಲೂ ಇದ್ದೇ ಇರುತ್ತೆ. ಇಷ್ಟನ್ನು ನನಗೆ ಕರೆದು ನನಗೆ ಸನ್ಮಾನ ಮಾಡಿದ್ದಕ್ಕೆ ನಾನು ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ. And very much thank you.
Arjuna ನಿನ್ನನ್ನು ಕೊಂದದ್ದು ಮದಗಜವಲ್ಲ ಪಾಪಿ ಮನುಷ್ಯ ಮತ್ತು ದಸರಾ ಆನೆಗಳು ಭೀಮಾ ಹಾಗೂ ಇತರರು, ಈ ಎರಡೂ ಕೃತಿಗಳ ಲೋಕಾರ್ಪಣೆ ಕಾರ್ಯ ನಡೆದಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಹಾಗೂ ಕೃತಿಯ ಬಗ್ಗೆ ಸವಿಸ್ತಾರವಾಗಿ ಮಾತನಾಡಿದಂತಹ ಸಿಂಡಿಕೇಟ್ನ ಮಾಜಿ ಸದಸ್ಯರು ಆಗಿರುವಂತಹ ಡಾಕ್ಟರ್ EC Lingaraj ಗೌಡ್ರೆ, ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ, ಅಧ್ಯಕ್ಷೀಯ ಭಾಷಣವನ್ನು ಮಾಡಿದಂತಹ ಚೇಂಬರ್ ಆಫ್ ಕಾಮರ್ಸ್ನ ಅಧ್ಯಕ್ಷರು ಆದಂತಹ, ನಮ್ಮ ಕಾರ್ಯಕ್ರಮದ ನಿರೂಪಣೆಯನ್ನು ಮಾಡ್ತಿರುವಂತಹ ಸುಮಾ ಅವರೇ, ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ಅಣ್ಣಾಜಿಗೌಡ್ರೆ, ಪುಟ್ಟರಾಜ್ ಅವರೇ, ಅಮರ್ನಾಥ್ ಅವರೇ ಹಾಗೂ ಅರಸವರೇ, ನಮ್ಮ ನಗರ ಪಾಲಿಕೆಯ ಮಾಜಿ ಮೇಯರ್ ಆಗಿರುವಂತಹ ಶಿವಕುಮಾರ್ ಅವರೇ ಹಾಗೂ ಎಲ್ಲ ಬಹಳ ಪರಿಚಿತ ಮುಖಗಳಿದ್ದಾವೆ. ಹಾಗೂ ಬಹಳ ಮುಖ್ಯವಾಗಿ ಪಶು ವೈದ್ಯಾಧಿಕಾರಿಗಳಾಗಿರುವಂತಹ ಡಾಕ್ಟರ್ ಮುಜೀಬುರ್ ರೆಹಮಾನ್ ಅವರೇ, ಸತ್ಯಪ್ರಭಾ ಅವರೇ ಹಾಗೂ ಮಾಧ್ಯಮ ಮಿತ್ರರೇ, ಓದಿ ಆದ ನಂತರ ಒಂಥರ ಕೌತುಕ ಅಂತ ಹೇಳ್ತೀವಲ್ಲ, ಒಂಥರ ಕ್ಲಿಫ್ಹ್ಯಾಂಗರ್ ಇಟ್ಟಾಗಿ ಇದನ್ನೊಂದು ಹೋಗ್ಲೇಬೇಕು, ಓ ಏನಾಯ್ತು ಮತ್ತೇನಾಯ್ತು ಮತ್ತೇನಾಯ್ತು ಅಂತ ಹೇಳಿ ಆ ರೀತಿ ಓದಿಸ್ಕೊಂಡೆ ಹೋಯ್ತು. ರಾತ್ರಿ ಕೂತ್ಕೊಂಡು ಅದನ್ನು ನಾನು ಓದಿದೆ. ಅದ್ರ ಬಗ್ಗೆ ಪುಸ್ತಕದ ಬಗ್ಗೆ ನಾನು ಹೇಳಕ್ ಹೋಗಲ್ಲ, ಯಾಕಂದ್ರೆ ನಿಂಗರಾಜ್ ಅವರು ಹೇಳಿದ್ದಾರೆ. ಪ್ಲಸ್ ನೀವು ಕೊಂಡು ಓದಬೇಕಂತನ, ಯಾಕೆಂತಂದ್ರೆ ಪುಸ್ತಕವನ್ನು ಕೊಂಡು ಓದುವಂತಹ ಅಂತಹ ವ್ಯಕ್ತಿಗಳಿರೋರ್ಗೆ ಅಭಿರುಚಿ ಇರೋರು ಇದ್ದಾಗ ಒಬ್ಬ ಲೇಖಕ ಬೆಳೀತಾನೆ. ಹಾಗಾಗಿ ನಾವು ಕೊಂಡು ಓದುವಂಥದ್ದನ್ನು ನಾವೆಲ್ಲರೂ ಕಲ್ತ್ಕೊಳ್ಳೇಬೇಕು. ನಮ್ಮ ಸ್ಮಾರ್ಟ್ ಕ್ಲಾಸ್ ರೂಮ್ಗಳನ್ನ ಮಾಡೋರು, ಲೈಬ್ರರಿಗಳನ್ನ ಮಾಡಬೇಕು. ಮಕ್ಕಳ ಬಗ್ಗೆ ಒಂದು ಆಸಕ್ತಿಯನ್ನು ಇಟ್ಕೊಂಡು ಅದು ನಮ್ಮ ಗೌರ್ಮೆಂಟ್ ಸ್ಕೂಲ್ಗಳ ಬಗ್ಗೆ ಅಪಾರವಾದಂಥ ಕಾಳಜಿಯನ್ನು ಇಟ್ಕೊಂಡು ಅವುಗಳಲ್ಲಿ ಯಾವ ರೀತಿ ಪೇಂಟಿಂಗ್ ಇರ್ಬೋದು, ಅದಕ್ಕೆ ಮಕ್ಕಳಿಗೆ ಗೋಡೆಗಳು ಕೂಡ ಪಾಠವನ್ನು ಹೇಳ್ಕೊಡ್ತವೆ. ಅದನ್ನು ಮತ್ತೆ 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 ಪುಸ್ತಕಗಳನ್ನು ಬರಲಿಕ್ಕೆ ನಮಗೆ ಆಸಕ್ತಿನೂ ಇರಲ್ಲ. ಓದುಗರು ಯಾವಾಗ ನಮ್ಮನ್ನು ಕೈ ಹಿಡಿತಾರೆ ಆವಾಗ ನಾವು ಇನ್ನೂ ಹೆಚ್ಚು ಪುಸ್ತಕಗಳು ಬರಿತೀವಿ. ಇವತ್ತು 40ನೇ ಕೃತಿಯನ್ನು ರಮೇಶ್ ಉತ್ತಪ್ಪ ಅವರು ಬರೆದಿದ್ದಾರೆ ಅಂತ ಹೇಳಿದರೆ ಓದುಗರು ಅವ್ರನ್ನ ಕೈ ಹಿಡಿದಿರೋದ್ರಿಂದಾಗಿ ಅವರು ಬರಲಿಕ್ಕೆ ಸಾಧ್ಯವಾಗಿದೆ. ಕಳೆದ 11 ವರ್ಷಗಳಿಂದ ಅವರು ವಿಜಯ ಕರ್ನಾಟಕದಲ್ಲಿ ಕೆಲಸವನ್ನು ಮಾಡ್ತಾ ಇರುವಂಥವ್ರು. ನಾನು ವಿಜಯ ಕರ್ನಾಟಕನ 2014ರಲ್ಲಿ ಬಿಟ್ಟು ನಾನಿಲ್ಲಿ ಕ್ಯಾಂಡಿಡೇಟ್ ಆಗಿ ಬಂದೆ. ನಾನು ಅವ್ರು 2015ರಲ್ಲಿ ವಿಜಯ ಕರ್ನಾಟಕ ಸೇರಿದ್ರು. ನನ್ನಂಥ ಹತ್ತಾರು ಜನಕ್ಕೆ ಬದುಕನ್ನು ಕೊಟ್ಟಿರುವಂಥದ್ದು ವಿಜಯ ಕರ್ನಾಟಕ. ಆ ಪತ್ರಿಕೆಯಲ್ಲಿ ಬಂದು ಈಗ ಸ್ಥಾನಿಕ ಸಂಪಾದಕರಲ್ಲಿ ಇವತ್ತೇನಾಗಿದೆ ಅಂತಂದರೆ, ನಮ್ಮಲ್ಲಿ ಇರುವಂಥ ಈ ಭಾಗದಲ್ಲಿರೋ ಆನೆಗಳೆಲ್ಲ ಸಕಲೇಶ್ಪುರ ಸೇರಿಬಿಟ್ಟಿದ್ದಾರೆ. ಅದರಲ್ಲಿ ಒಂದಷ್ಟು ಏನಾಗಿದೆ, ಆನೆಗಳು ಆ ಕಡೆ ರೈಲ್ವೆ ಟ್ರ್ಯಾಕಿಂದ ಆಚೆ ಹೋಗಿರುವಂಥದ್ದು. ಸಕಲೇಶ್ಪುರದಲ್ಲಿ ಮಧ್ಯದಲ್ಲಿ ರೈಲ್ವೆ ಟ್ರ್ಯಾಕ್ ಹೋಗುತ್ತೆ, ಆಚೆಗೆ ಹೋಗಿರೋ ಆನೆಗಳು ಈ ಕಡೆ ಬರೋಕ್ಕಾಗಲ್ಲ, ಅವ್ರು ರೈಲ್ವೆ ಟ್ರ್ಯಾಕಿಗೆ ಹೆದರ್ತಾವು, ಅಂದರೆ ಟ್ರ್ಯಾಕನ್ನ ದಾಟಿ ಹೋಗಲ್ಲ, ಅವಕ್ಕೆ ಮೇಲೆ ಎಲೆಕ್ಟ್ರಿಫಿಕೇಶನ್ ಎಲ್ಲ ಆಗಿದೆ. ಹಾಗಾಗಿ ಆ ಕಡೆ ಹೋಗಿರೋನು ವಾಪಸ್ ಕಳ್ಸೋಕ್ಕಾಗಲ್ಲ. ಅಲ್ಲಿರುವಂಥ ತೋಟದವರಿಗೆಲ್ಲ ಉಪದ್ರ ಸ್ಟಾರ್ಟ್ ಆಗಿದೆ. ಮೊದಲು ಕೊಡಗಲ್ಲಿ ನಮ್ಮಲ್ಲಿ ಸಿದ್ದಾಪುರ ಈ ಕಡೆ ಸಂಜೆ ಆದ ಕೂಡಲೇ ಯಾರೋ ಸ್ವಲ್ಪ ಪೆಗ್ಗ ಹಾಕ್ಬಿಟ್ಟು ಹೋದ್ರೆ ಆನೆ ಸೈಡಲ್ಲಿ ಹೋಗ್ತಾ ಇರ್ತವೆ. ಆನೆ ಅದಾಗೇನು ಅಟ್ಟಿಸ್ಕೊಂಡು ಬರಲ್ಲ. ಆನೆಗೆ ಪೆಗ್ಗ ಹಾಕಿದ್ಮೇಲೆ ಏನಾಗುತ್ತೆ, ಆನೆಗೆ ಹೋಗಿ ನಮಸ್ಕಾರ ಹಾಕಕ್ಕೆ ಹೋಗ್ತಾನೆ, ಆನೆಗೆ ಕಿಚಾಯಿಸ್ತಾನೆ, ಆನೆ ಬಂದು ತುಳ್ದಾಕೋಗುತ್ತೆ. ಇದು ಸಮಸ್ಯೆ ಆಗುತ್ತೆ ಆನೆಗೆ. ಮತ್ತೊಂದು ಏನಂದ್ರೆ, ಆನೆ ಮನುಷ್ಯನಿಗಿಂತ ಬುದ್ಧಿವಂತ ಅದು. ನಾವು ಕೊಡಗಲ್ಲಿ ನಾನು 10 ವರ್ಷ MP ಇರಬೇಕಾದ್ರೆ ಅದಕ್ಕೆ ಸೋಲಾರ್ ಫೆನ್ಸಿಂಗ್, ಯಾವ ಸೋಲಾರ್ ಫೆನ್ಸಿಂಗ್ ಮರ ಒಂದು ಮರ ಮುರಿದ್ಬಿಟ್ಟು ಅದ್ರ ಮೇಲೆ ಬಿಸಾಕುತ್ತೆ, ಹಾಕ್ಬಿಟ್ಟು ಅದನ್ನು ದಾಟ್ಕೊಂಡು ಹೋಗುತ್ತದು. ಕೊನೆಗೆ ಅದನ್ನು ನೇತಾಕೊಳ್ಳೋದು ಒಂದು ಅದು ಬಂದ್ರೆ ಸ್ವಲ್ಪ ಅದು ಕಿಡಿ ಅಂದರೆ ಸ್ಪಾರ್ಕ್ ಆಗಿದಾಗ ಅದು ಓಡೋಗುತ್ತೆ. ಅದಕ್ಕೆ ದೊಡ್ಡ ಟ್ರೆಂಚನ್ ಮಾಡಿದರೆ ಅಷ್ಟೇ ಉಪಯೋಗನ, ಅಂದರೆ ಅದರಲ್ಲಿ ತಡಿಬೋದೇ ಹೊರತು ಈವನ್ ರೈಲ್ವೆ ಕಂಬಿಗಳನ್ನ ಹಾಕಿ ಫೆನ್ಸಿಂಗ್ ಮಾಡಿದ್ರು ತಡೆಯೋಕ್ಕಾಗಲಿಲ್ಲ. ಅದು ಅಷ್ಟು ಬುದ್ಧಿವಂತ ಆನೆ. ಆಮೇಲೆ ಆನೆ ಏನಾಯಿತು ಅಂದರೆ, ಮೊದಲು ಕಾಡಲ್ಲಿತ್ತು. ನಿಮಗೆ ಒಂದು 20 ವರ್ಷದ ಹಿಂದೆ ಈ ಬಂಡೀಪುರ, ನಾಗರಹೊಳೆ ಈ ಭಾಗದಲ್ಲಿ ಬೆಂಕಿ ಬಿತ್ತು. ಬೆಂಕಿ ಬೀಳೋಕ್ಕಿಂತ ಮೊದಲು ಬಿದಿರಿಗೆ ಕಟ್ಟೆ ಬಂತು. ಆ ಕಟ್ಟೆ ಬಂದ ವರ್ಷದಲ್ಲಿ ಏನಾಗುತ್ತೆ, ಅದಕ್ಕೆ ನಿಮಗೆ ಅದರದ್ದು ಬೀಜಗಳು ಜಾಸ್ತಿ ಬರ್ತವೆ. ಆ ಕಟ್ಟೆ ಬಂದು ಬೀಜ ಕೆಳಗಡೆ ಬೀಳುತ್ತೆ, ಅದ್ರ ನೆಕ್ಸ್ಟ್ ಮಳೆಗಾಲದಲ್ಲಿ ಅದು ಗಿಡ ಹುಟ್ಟುತ್ತೆ ಅದು. ಆದ್ರೆ ಅದೇ ವರ್ಷ ಬೆಂಕಿ ಬಿದ್ದುಬಿಡ್ತು. ಬೆಂಕಿ ಬಿದ್ದಿದ್ರಿಂದಾಗಿ ಬಿದಿರು ಮತ್ತೆ ಹುಟ್ಟಲಿಲ್ಲ, ಲ್ಯಾಂಟನ ಬೆಳೀತು. ಹಾಗಾಗಿ ಇವತ್ತು ಕಾಡೊಳಗಡೆ ಓಡಾಡೋಕ್ಕಾಗಲ್ಲ. ಆಮೇಲೆ ಬ್ರಿಟಿಷರು ನಮಗೆ ಆ ಕಾಲದಲ್ಲಿ ಎಷ್ಟು ನೀಚ ಕೆಲಸವನ್ನು ಮಾಡಿದ್ರು ಅಂತ ಹೇಳಿದ್ರೆ, ಇಲ್ಲಿರುವಂಥ ನಮ್ಮ ಕಾಡಿನ ಸಂಪತ್ತು ಒಳ್ಳೆ ಬೆಲೆ ಬಾಳುವಂಥ ಮರನೆಲ್ಲ ಕಡಿದು ಬಿಟ್ಟು ಆ ಟೀಕನ್ನು ಹಾಕಿದ್ರು. ಆ ಟೀಕ್ ಅಂತ ಕೆಟ್ಟ ಮರ ಇನ್ನೊಂದಿಲ್ಲ. ಅದು ಹೋದ್ರೆ ಸುತ್ತ ಈ ಟೀಕು, ನೀಲಗಿರಿ ಇವೆಲ್ಲ ಇದರ ಭೂಮಿನ ಬರಡು ಮಾಡಿಬಿಡುತ್ತದೆ. ನೀವು ಬೇಸಿಗೆನಲ್ಲಿ ಹೋದ್ರೆ ನಿಮಗೆ ಬಂಡೀಪುರ, ನಾಗರಹೊಳೆಗೆ ಹೋಗೋಕ್ಕಾಗಲ್ಲ. ಯಾಕಂದ್ರೆ ಟೀಕ್ಗಳು ಅಷ್ಟಿದೆಯಲ್ಲ, ಎಲ್ಲ ಎಲೆ ಬಿಟ್ಟಿರ್ತದೆ. ಅದು ಒಂದು ಭೂಮಿನ ಒಂಥರ ಅದರೊಳಗಡೆ ನೀರಿನ ಅಂಶವನ್ನೇ ಕಿತ್ಕೊಂಡ್ಬಿಡುತ್ತೆ. ಹಾಗಾಗಿ ಆನೆಗಳೇನು ಮಾಡಿದ್ವು, ಅಲ್ಲಿಂದ ಕೊಡಗಿಗೆ ತೋಟಕ್ಕೆ ಹೋಗೋಕೆ ಶುರುವಾಯಿತು. ಅಲ್ಲಿ ಹಲಸಿನ ಹಣ್ಣು ಅಂತಂದ್ರೆ ಅದು ಬಹಳ ಪ್ರಿಯವಾದದ್ದು. ಹಲಸಿನ ಹಣ್ಣನ್ನು ಏನಾದ್ರು ನೋಡ್ತು ಅಂದ್ರೆ ವಾಪಸ್ ಬರಲ್ಲ. ಆನೆಗಳು ಹೇಗೆ ಅಂದರೆ ಕ್ಯಾಂಪ್ ಹಾಕ್ಬಿಡ್ತಾವೆ ಅಲ್ಲಿ. ನಮ್ಮ ಕೊಡಗಲ್ಲಿ ಇದೇ ಸಮಸ್ಯೆ, ಆನೆಗಳು ಕ್ಯಾಂಪ್ ಹಾಕ್ತವೆ. ಕ್ಯಾಂಪ್ ಹಾಕ್ಬಿಟ್ಟು ಅಲ್ಲಿಂದ ಬೇರೆ ಕಡೆ ಎಲ್ಲ ಓಡಾಡ್ಕೊಂಬಂದ್ರು ಅಲ್ಲೇ ಇರ್ತವೆ. ಹಾಗಾಗಿ ಅವ್ರನ್ನ ಓಡಿಸೋದು ಭಾಳ ಕಷ್ಟ. ವಾಪಸ್ ತಗೊಂಬಂದು ನೀವು ಅರ್ಜುನನ ಯಾರನ್ನೇ ಕರ್ಕೊಂಡೋಗಿ ಅವ್ರನ್ನ ಪಳಗಿಸಿ ವಾಪಸ್ ತಗೊಂಬಂದ್ಬಿಟ್ಟು ಕಾಡಿ ಬಿಟ್ರು ಕೂಡ ಮತ್ತೆ ಜಾಡು ಹಿಡಿದು ಅಲ್ಲಿಗೆ ಹೋಗ್ತದೆ. ಹಾಗಾಗಿ ಇವತ್ತು ಕಾಫಿ ಪ್ಲಾಂಟರ್ಸ್ ಯಾರಿದ್ದಾರೆ ಅವರಿಗೆ ಈ ಆನೆ ಕಾಟ, ಹುಲಿ ಕಾಟ ಎಲ್ಲದೂ ಆಗಿ ಕೊಡಗಲ್ಲಂತೂ ವಿಪರೀತವಾಗಿದೆ. ಈಗ ಸಕಲೇಶ್ಪುರಕ್ಕೂ ಬಂದಿದೆ. ಸಕಲೇಶ್ಪುರದಲ್ಲಿ ಅರ್ಜುನನ ಒಂದು ದುರಂತ ಅಂತ್ಯ ನಮಗೆ ಆಗಿದೆ. ಅಲ್ಲಿ ಪ್ರಾಣಿ ಬಗ್ಗೆನೂ ಕೂಡ ನಮ್ಮ ಇವರು ಮಧುಕಿರಣ್ ಅವರು ಕೂಡ ಎಲ್ಲ ಮಾತಾಡ್ತಾ ಇದ್ರು. ನಮ್ಮಲ್ಲಿ ಇಲ್ಲಿ ಮುಜೀಬುರ್ ಅವರು, ರೆಹಮಾನ್ ಅವರು ಇದ್ದಾರೆ. ನಾನು ಒಂದೇ ಕಡೆಯದಾಗ ಒಂದೆರಡು ವಿಷಯ ಹೇಳ್ತೀನಿ. ನಾನು ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇರಬೇಕಾದ್ರೆ ನಾನು ಅವ್ರಿಗೆ ಹೋಗಿ ಹೇಳಿದೆ, ಸರ್ ಪ್ರತಿ ವರ್ಷ IAS cadre ಯಾರಿದ್ದಾರೆ ಅವರು ಒಂದಷ್ಟು ಜನ ತೊಗೊಳ್ತೀರಿ, ಹಾಗೆ IPS ಅವ್ರು ಬರ್ತಾರೆ, IFS ಅವ್ರನ್ನ ದಯವಿಟ್ಟು ನಿಲ್ಲಿಸ್ಬಿಡಿ ಅಂತಂದೆ ನಾನು. ಈ IFS ಅಧಿಕಾರಿಗಳಂತ ಏನು UPSC exam ತಗೊಂಡು ಕರ್ನಾಟಕಕ್ಕೆ ಬರ್ತಾರೆ, ಅವ್ರು ಬಂದವ್ರು ಯಾರೂ ಕೂಡ ಕಾಡಲ್ಲಿ ಹೋಗಿ ಕೆಲಸ ಮಾಡೋರ ಸಂಖ್ಯೆ ಬಹಳ ಕಮ್ಮಿ. ಬರೀ ಅಧಿಕಾರಿಗಳು ದರ್ಪ, ಗೆಸ್ಟ್ ಹೌಸ್ಗಳು ಆರಾಮಾಗಿರ್ತವೆ, ಅಲ್ಲಿ ಬರ್ತಾರೆ. ನಮಗೆ ಆ್ಯಂಟಿ ಪೋಚಿಂಗ್ ಕ್ಯಾಂಪ್ನಲ್ಲಿ ಇರುವಂತಹ ಸಿಬ್ಬಂದಿಗಳ ಸಂಖ್ಯೆ ಜಾಸ್ತಿ ಆಗಬೇಕಾಗುತ್ತೆ. ಒಳ್ಳೊಳ್ಳೆ RFOಗಳಿರ್ತಾರಲ್ಲ, ಅವರನ್ನು ನಮಗೆ ಅವ್ರನ್ನ ಇನ್ನೂ ಅವರಿಗೆ ಇನ್ನೂ ಹೆಚ್ಚಿನ ಅಧಿಕಾರ ಕೊಡಬೇಕು. ಅವ್ರಿಗೆ ಕಾಡಿನ ಬಗ್ಗೆ ಗೊತ್ತಿರುತ್ತೆ, ಕಾಡನ್ನು ಓಡಾಡೋಂಥವ್ರು ಅವರು. ಈ IFS ಅಧಿಕಾರಿಗಳು ಏನು ಮಾಡಲ್ಲ, ಕೊನೆಗೆ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳಲ್ಲಿ ಪೋಸ್ಟಿಂಗ್ ಮಾಡ್ಕೊಂಡು ಹೋಗ್ತಾರೆ. ಇವ್ರು ಏನು ಅಂತಂದರೆ ಕಾಡಿಗೆ ತಾವೇ ರಾಜರಾಗ್ಬಿಡ್ತಾರೆ, ಅದರೊಳಗಡೆ ಬೇರೆ ಯಾರು ಹೋಗ್ಬಾರ್ದು. ಇವ್ರದ್ದು ಅದೊಂಥರ ಪರ್ಸನಲ್ ಒಂಥರ ಕಿಂಗ್ಡಮ್ ಇದ್ದಂಗೆ, ಒಳಗಡೆ ಇವ್ರು ಮೋಜ್ ಮಸ್ತಿ ಎಲ್ಲ ನಡೀತದೆ ಹೊರತು ಕಾಡನ್ನ ಸಂರಕ್ಷಣೆ ಮಾಡೋ ಕೆಲಸ ಯಾವತ್ತೂ ಮಾಡಲ್ಲ ಅವರು.
ಹಾಗಾಗಿ ಇವತ್ತು ಕಾಡಿನ ಬಗ್ಗೆ ನಾವು ಅದಕ್ಕೆ ಬೇಕಾದಂಥ ಅದರಿಂದ ಪ್ರಾಣಿಗಳು ಹೊರಗಡೆ ಹೋಗದಾಗೆ ಅವುಗಳನ್ನು ಎಲ್ಲಿ ಅದನ್ನು ನಾವು ಟೇಮ್ ಮಾಡಬೇಕು ಅದ್ರ ಬಗ್ಗೆ ನಾವು ಗಮನನೇ ಹರಿಸಲ್ಲ. ಇತ್ತೀಚೆಗೊಂದು ಹಸುನ ಹೊಡೆದಿದ್ದು, ಅದಾದ ನಂತರ ಹುಲಿ ಹೋಗಿ ಮರಿಗಳ ಸಮಯ ಸತ್ತೋಗಿದ್ದು. ಯಾರ್ಯಾರು ಕಾಡಿನಲ್ಲಿರುವಂಥ ಅಧಿಕಾರಿಗೊಬ್ಬ ಕಾಮನ್ ಸೆನ್ಸ್ ಇರಬೇಕು, ಹಸು ಹೊಡೆದಿದೆ ಅಂತ ಹೇಳಿದ್ರೆ ಮತ್ತೆ ಅದು ತಿನ್ನಕ್ಕೆ ಆ ಹುಲಿ ಬಂದೇ ಬರುತ್ತೆ ಅಂತ. ಅದಕ್ಕೆ ರೈತ ಹೋದ, ವಿಷ ಹಾಕಿದ, ಅಲ್ಲಿ ಪ್ರಾಣಿಗಳು ಸತ್ತೋಯ್ತು. ಇದಕ್ಕೆ ಯಾರನ್ನ ಬ್ಲೇಮ್ ಮಾಡಬೇಕು? ರೈತನಿಗೆ ಹೊಟ್ಟೆ ಉರಿ ಇರ್ತದೆ, ಅವ್ನು ವಿಷ ಹಾಕಿದ ಅಂತ ಅನ್ಕೊಳ್ಳೋಣ. ಆದರೆ ಅಧಿಕಾರಿಗೆ ಅದ್ರ ಬಗ್ಗೆ ಗಮನ ಇರಬೇಕಲ್ವ? ಅದನ್ನೆಲ್ಲ ಈ ಅಧಿಕಾರಿಗಳು ಅವರ ಕರ್ತವ್ಯವನ್ನು ಅವರು ಸರಿಯಾಗಿ ನಿಭಾಯಿಸ್ತಿದ್ದ ಕಾರಣಕ್ಕೋಸ್ಕರ ಭಾಳ ಸರಿ ನಮಗೆ ಸಮಸ್ಯೆಗಳಾಗಿದ್ದಾವೆ. ಕಾಡಿನಲ್ಲೂ ಕೂಡ ಇವತ್ತು ಇಷ್ಟೆಲ್ಲ ಲ್ಯಾಂಟನ್ಗಳು ಬೆಳಿಬೇಕಾದ್ರೆ ಮುಂಜಾಗ್ರತಾ ಕ್ರಮವಾಗಿ ಅವರಿಗೆ ಬ್ಯಾಂಬೂನ ಅವ್ರನ್ನ ಕಲ್ಟಿವೇಟ್ ಮಾಡೋಂಥದ್ದು ಇದನ್ನು ಯಾವುದೂ ಮಾಡದಲೇ ಇರೋದು ಕಾರಣವಾಗಿದೆ. ಹಾಗೆ ಒಂದು ಸಮಗ್ರವಾಗಿ ನಾವೆಲ್ಲ ಕೂತ್ಕೊಂಡು ಚಿಂತನೆ ಮಾಡಬೇಕು. ಇಲ್ಲ ಅಂತಂದರೆ ಹಿಂಗೆ ಎಲ್ಲೇ ಪಕ್ಕದಲ್ಲಿರುವಂಥ ನಿಮಗೆ ಸರಗೂರಿಂದ ಮೈಸೂರಿಗೆ ಬರೋದು ಭಾಳ ದೂರ ಇಲ್ಲ. ಒಂದ್ಸರಿ ಆನೆಗಳು ಬಂದು ಮೈಸೂರು ಸಿಟಿ ಒಳಗೆ ಓಡಾಡಿದ್ದನ್ನು ನಾವು ನೋಡಿದ್ವಿ. ಮೈಸೂರು ಬಗ್ಗೆ ಎಲ್ಲರಿಗೂ ಪ್ರೀತಿ ಇದೆ. ಈ ಸಿಟಿ ಬಗ್ಗೆ ಒಂದು ವಿಶೇಷ ಏನಂತಂದರೆ, ಏನೋ ಒಂದು ಸಣ್ಣ ಘಟನೆ ಆದರೂ ಕೂಡ ಜನಕ್ಕೆ ಹರ್ಟ್ ಆಗುತ್ತೆ. ಯಾಕೆಂದರೆ ಆ sense of belongingness, sense of owning ಇದೆ ಈ ಸಿಟಿಯಲ್ಲಿ. ಹಾಗೆ ನಾವೆಲ್ಲ ಸೇರ್ ಮಾಡೋಣ.